ಸಿದ್ದರಾಮಯ್ಯ ಸರ್ ಮಾಡಿರುವಂಥ ಈ ಯೋಜನೆಗಳು, 5 ಗ್ಯಾರಂಟಿಗಳು, ಇದರಿಂದ ನಾವು ಓಟ್ ಕೇಳ್ತಾ ಇದ್ದೀವಿ. ಅವರು 10 ವರ್ಷದಿಂದ ಮಾಡಿರುವ ಒಂದೇ ಒಂದು ಯಾವುದಂದ್ರೆ ಜಾತಿಯಿಂದ ತಂದು ಹಾಕಿದ್ದಾರೆ. ಈ ಸರಿ ನಮಗೆ 100ಕ್ಕೆ 100 ನಮ್ಮ ಕ್ಯಾಂಡಿಡೇಟ್ ಆದಂಥ ಅಭ್ಯರ್ಥಿ ಆದಂಥ ಲಕ್ಷ್ಮಣ್ ಅವರು 100ಕ್ಕೆ 100 ಗೆಲ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ. ಸರ್ ನೋಡಿ, 25 ವರ್ಷದಿಂದ ಇಲ್ಲಿ MLA ಇತ್ತಿಲ್ಲ. ನಮಗೆ ಒಳ್ಳೆ 2 MLA, Virajpet taluk, Madikeri taluk 2 MLA ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. MLAಗಳು 10 ತಿಂಗಳಲ್ಲಿ ಮಾಡಿರುವಂಥ ಕೆಲಸ ಇವರು 10 ವರ್ಷದಲ್ಲಿ ಮಾಡಲಿಲ್ಲ. 10 ತಿಂಗಳಲ್ಲಿ ಒಳ್ಳೆ ಅಂತ ಕೆಲಸ ಮಾಡಿದ್ದಾರೆ. ಜನರು ಮೆಚ್ಚಿಕೊಂಡಿದ್ದಾರೆ. ಜನರು ಈ ಸರಿ ಕಾಂಗ್ರೆಸ್ನ ಕೈ ಹಿಡಿತಾರೆ.
ಯಾರು ಪೊನ್ನಣ್ಣವರು ಮತ್ತೆ ಮಂತರ್ಗೌಡ ಅವರು.
ಪೊನ್ನಣ್ಣವರು ಹಾಗೂ ಮಂತರ್ಗೌಡ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಜನರ ಅಭಿಪ್ರಾಯ ಇದೆ. MLAಗಳು ಅಂತ ಹೇಳ್ಬಿಟ್ಟು ಅವರು ಇಲ್ಲ, ಯಾವ ಹೊತ್ತಿಗೆ ಎಷ್ಟು ಹೊತ್ತಿಗೆ 24/7 ಎಷ್ಟು ಹೊತ್ತಿಗೆ ಯಾರು ಕಾಲ್ ಮಾಡಿದ್ರು ಹೋಗಿ ಅವ್ರನ್ನ ಏನು ಅವ್ರ ಕಷ್ಟ ಸುಖ ಇದೆ ಅದಕ್ಕೆ ಮನ್ನಣೆ ಮಾಡ್ತಾರೆ, ಸ್ಪಂದಿಸ್ತಾರೆ.
ಓಕೆ, ಈ 5 ಗ್ಯಾರಂಟಿ ಯೋಜನೆಗಳು ಏನು ಕೊಟ್ಟಿದ್ದಾರೆ, ಇದು ಎಲೆಕ್ಷನ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
100ಕ್ಕೆ 100 ಆಗ್ತದೆ ಸರ್. ಎಷ್ಟೋ ಜನರು ಬಡವರು ಹೇಳ್ತಾ ಇದ್ದಾರೆ, ತುಂಬ ಕಾಯಿಲೆಯಲ್ಲಿ ಇರೋರು, ಅಕ್ಕಿ ಬರ್ತಾ ಉಂಟು, ನಮ್ಮ ಹೊಟ್ಟೆ ತುಂಬ್ತಾ ಉಂಟು, 2000 ರೂಪಾಯಿ ಸಿಗ್ತಾ ಉಂಟು ನಮಗೆ, ಮನೆಗೆ ಕರೆಂಟು ಫ್ರೀ ಸಿಗ್ತಾ ಉಂಟು, ಇದರಿಂದ ತುಂಬ ಉಪಕಾರ ಅಂತ ಹೇಳ್ಬಿಟ್ಟು ಜನರ ಬಾಯಲ್ಲಿ ಒಳ್ಳೊಳ್ಳೆ ಜನರು, ಪಾಪದವರು, ಬಡವರಿಗೆ ಒಳ್ಳೆ ಒಂದು ಯೋಜನೆ ಕೊಟ್ಟಿರುವಂಥ ಒಂದು ಸರ್ಕಾರ ಇದೆ, ಅದು ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಈ ಸರಿ 100ಕ್ಕೆ ಲಕ್ಷ್ಮಣ್ ಅವರು ಗೆದ್ದೇ ಗೆಲ್ತಾರೆ ಸರ್.
ಈ ಸಲ
ಈ ಸರಿ ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಇವರಿಗೆ ಮೈಸೂರು, Kodagu ಆಗಲಿ, ಪಿರಿಯಾಪಟ್ಟಣ, ಹುಣಸೂರು, ಮೈಸೂರು ಎಲ್ಲ ಕಡೆ ಒಳ್ಳೆ ಇದಿದೆ, ಇದೆ. ನಾವು ಮತ್ತೆ ನಮ್ಮ ಅಭ್ಯರ್ಥಿ ಯಾವತ್ತೂ ನಾನೊಂದು ಗೌಡ, ನಾನೊಂದು ಅದೇನು ಏನಿಲ್ಲ, ಕಾಂಗ್ರೆಸ್ ಮಾಡಿರುವಂಥ ಒಳ್ಳೆ ಕೆಲಸ ಕಾರ್ಯ, ಕಾಂಗ್ರೆಸ್ 5 ಯೋಜನೆಗಳು, ಸಿದ್ದರಾಮಯ್ಯ ಅವರು, DK Shivakumar ಅವರು ಒಳ್ಳೆ ಬಡವರ ಪರವಾಗಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದನ್ನ ಜನ ಮೆಚ್ಚಿಬಿಟ್ಟು ಈ ಸರಿ ಕಾಂಗ್ರೆಸ್ನ ಗೆಲ್ಲುತ್ತಾರೆ, ಓಟ್ ಹಾಕ್ತಾರೆ.
ಎಸ್ ಸರ್, ಈಗ ಒಂದು ಮತ್ತೊಂದು ಯದುವೀರವರು ಈ ಸಲ ನಿಂತಿದ್ದಾರೆ, ಹೊಸ ಅಭ್ಯರ್ಥಿ ರಾಜರು ಅನ್ನೋ ಒಂದು ಇದಿದೆ, ಅದು ವರ್ಕ್ ಆಗುತ್ತಾ ರಾಜ ಅನ್ನೋ ಕಾನ್ಸೆಪ್ಟ್ ಇಲ್ಲಿ?
ಇಲ್ಲ ಸರ್, ರಾಜರಿಗೆ ಇತ್ತು ಸರ್, ಒಂದು 10, 25, 30 ವರ್ಷದ ಹಿಂದೆ ಇತ್ತು ಸರ್, ಈಗ ಇಲ್ಲ. ಈಗ ಅಂದ್ರೆ ರಾಜರು ಅವರಂದ್ರೆ ಜನರ ಇದರಲ್ಲಿ ಇಲ್ಲ ಅವರು. ಅವರು ರಾಜರಂದ್ರೆ ಅರಮನೆಯಲ್ಲಿ ಅವರ ಸೈನಿಕರು ಈ ತರ ಇರೋದಂಥವ್ರು, ನಮ್ಮ ಜನರ ಸಂಬಂಧನಿಗೆ ಸಿಕ್ಕುವಂಥವ್ರಲ್ಲ ರಾಜರು. ರಾಜರ ಮೇಲೆ ನಮಗೆ ಗೌರವ ಇದೆ, ರಾಜರ ಮೇಲೆ ನಾವು ಏನು ಕೀಳಾಗಿ ಏನು ಮಾತಾಡುವಂಗಿಲ್ಲ, ಅವ್ರ ಮೇಲೆ ಗೌರವ ಇದೆ. ಆದ್ರೆ ಅವರು ಪಾಲಿಟಿಕ್ಸ್ಗೆ ಬರೋದಿಲ್ಲ ಸರ್, ಅದು ಇದಕ್ಕೆ ಬರೋದಿಲ್ಲ, ರಾಜಕೀಯವಾಗಿ ಅದು ಅಷ್ಟು ಸಿಕ್ಕುದು ಸೂಟ್ ಆಗಲ್ಲ ಸರ್.
ಸೂಟ್ ಆಗಲ್ಲ ಅಂತ. ಮತ್ತೆ ಇಲ್ಲೆಲ್ಲ ಓಡಾಡ್ತಾರ ಬಂದು ಗೆದ್ರೆ ಅಕಸ್ಮಾತ್ ಅನ್ನೋ ತರದ್ದು ಏನಾದ್ರು ಇದೆಯಾ?
ಇಲ್ಲ ಸರ್, ಅದೀಗ BJP ಅವರು 28 ಸೀಟ್ ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬಂದಿದೆ.
ಏನಿಲ್ಲ ಸರ್, ಏನಿಲ್ಲ. ಈ ಸರಿ ಅವರಿಗೆ ಭಾರಿ ಕರ್ನಾಟಕ ಸ್ಟೇಟಲ್ಲಿ ತುಂಬಾ ಇದೆ, 25 ಸೀಟ್ ನಾವು ಗೆಲ್ತೀವಿ.
ಹಂಗಂತೀರ. ನಿಮ್ಮ ಹೆಸರು sir?
That is Khaleel Basha.